ಸಂಕಷ್ಟ ಚತುರ್ಥಿ ದಿನಾಂಕ, ಸಮಯ, ಆಚರಣೆಗಳು ಮತ್ತು ಮಹತ್ವ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಂಕಷ್ಟ ಚತುರ್ಥಿಯನ್ನು ಸಂಕಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳಿಗೆ ಮಂಗಳಕರ ಹಬ್ಬವಾಗಿದೆ. ಇದನ್ನು ಗಣೇಶನ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಮುಂದಿನ ಸಂಕಷ್ಟ ಚತುರ್ಥಿ ಬುಧವಾರ, ಏಪ್ರಿಲ್ 16, 2025. ಸಂಕಷ್ಟಿ ಚತುರ್ಥಿಯನ್ನು ಪ್ರತಿ ಹಿಂದೂ ಕ್ಯಾಲೆಂಡರ್ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು, ಅಂದರೆ ನಾಲ್ಕನೇ ದಿನ ಆಚರಿಸಲಾಗುತ್ತದೆ. ಇದನ್ನು ಪ್ರತಿ ಹಿಂದೂ ಕ್ಯಾಲೆಂಡರ್ ತಿಂಗಳಲ್ಲಿ ಕೃಷ್ಣ ಪಕ್ಷದ ಚತುರ್ಥಿ ನಾಲ್ಕನೇ ದಿನದಂದು ಆಚರಿಸಲಾಗುತ್ತದೆ. ಇದಲ್ಲದೆ ಸಂಕಷ್ಟಹರ ಚತುರ್ಥಿ ಮಂಗಳವಾರದಂದು ಬಂದಾಗ ಇದು ಅಂಗಾರ್ಕಿ ಚತುರ್ಥಿ ಎಂದು ಜನಪ್ರಿಯವಾಗಿ ಆಚರಿಸಲಾಗುತ್ತದೆ ಮತ್ತು ಎಲ್ಲ ಸಂಕಷ್ಟ ಚತುರ್ಥಿ ದಿನಗಳಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಸಂಕಷ್ಟ ಚತುರ್ಥಿಯ ಆಚರಣೆಗಳು. ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಮುಂಜಾನೆ ಎದ್ದು ಗಣೇಶನನ್ನು ಪೂಜಿಸುತ್ತಾರೆ. ತಮ್ಮ ದೇವರ ಗೌರವಾರ್ಥವಾಗಿ ಅವರು ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ. ಕೆಲವರು ಭಾಗಶಃ ಉಪವಾಸವನ್ನು ಸಹ ಆಚರಿಸಬಹುದು. ಈ ಉಪವಾಸವನ್ನು ಆಚರಿಸುವವರು ಹಣ್ಣುಗಳು, ತರಕಾರಿಗಳು ಮತ್ತು ಸಸ್ಯಗಳ ಬೇರುಗಳನ್ನು ಮಾತ್ರ ತಿನ್ನಬಹುದು. ಈ ದಿನದ ಪ್ರಮುಖ ಭಾರತೀಯ ಆಹಾರವೆಂದರೆ ಕಡಲೆಕಾಯಿ, ಆಲೂಗಡ್ಡೆ ಮತ್ತು ಸಾಬುದಾನ ಕಿಚಡಿ. ಸಂಕಷ್ಟಿ ಪೂಜೆಯನ್ನು ಸಂಜೆ ಚಂದ್ರನನ್ನು ನೋಡಿದ ನಂತರ ಮಾಡಲಾಗುತ್ತದೆ. ಗಣೇಶನ ವಿಗ್ರಹವನ್ನು ದೂರ್ವಾ ಹುಲ್ಲು ಮತ್ತು ತಾಜಾ ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಈ ಸಮಯದಲ್ಲಿ ದೀಪವನ್ನು ಸಹ ಬೆಳಗಿಸಲಾಗುತ್ತದೆ. ಧೂಪ ದ್ರವ್ಯವನ್ನು ಬೆಳಗಿಸುವುದು ಮತ್ತು ವೇದ ಮಂತ್ರಗಳನ್ನು ಪಠಿಸುವುದು ಮುಂತಾದ ಇತರ ಸಾಮಾನ್ಯ ಪೂಜಾ ವಿಧಿಗಳನ್ನು ಸಹ ಮಾಡಲಾಗುತ್ತದೆ. ಇದರ ನಂತರ ಭಕ್ತರು ಆ ತಿಂಗಳಿಗೆ ನಿರ್ದಿಷ್ಟವಾದ ವ್ರತಕಥೆಯನ್ನು ಓದುತ್ತಾರೆ. ಸಂಜೆ ಗಣೇಶನನ್ನು ಪೂಜಿಸಿ ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮುರಿಯಲಾಗುತ್ತದೆ.
ವಿಶೇಷ ನೈವೇದ್ಯವನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ಇದನ್ನು ಮೋದಕಗಳು ಮತ್ತು ಗಣೇಶನ ಇತರ ನೆಚ್ಚಿನ ಖಾದ್ಯಗಳಿಂದ ತಯಾರಿಸಲಾಗುತ್ತದೆ. ನಂತರ ಆರತಿ ಮಾಡಲಾಗುತ್ತದೆ ಮತ್ತು ನಂತರ ಪ್ರಸಾದವನ್ನು ಎಲ್ಲ ಭಕ್ತರಿಗೆ ವಿತರಿಸಲಾಗುತ್ತದೆ. ಸಂಕಷ್ಟ ಚತುರ್ಥಿಯ ದಿನದಂದು ಚಂದ್ರ ಅಥವಾ ಚಂದ್ರದೇವರಿಗೆ ವಿಶೇಷ ಪೂಜೆಗಳನ್ನು ಅರ್ಪಿಸಲಾಗುತ್ತದೆ. ಇದರಲ್ಲಿ ಚಂದ್ರನ ದಿಕ್ಕಿನಲ್ಲಿ ನೀರು, ಚಂದನ ಅಂದರೆ ಗಂಧದ ಪೇಸ್ಟ್, ಪವಿತ್ರ ಅಕ್ಕಿ ಮತ್ತು ಹೂವುಗಳನ್ನು ಸಿಂಪಡಿಸಲಾಗುತ್ತದೆ. ಈ ದಿನದಂದು ಗಣೇಶ ಅಷ್ಟೋತ್ರ, ಸಂಕಷ್ಟನಾಶನ ಸ್ತೋತ್ರ ಮತ್ತು ವಕ್ರತುಂಡ ಮಹಾಕಾಯ ಮುಂತಾದವುಗಳನ್ನು ಪಠಿಸುವುದು ಶುಭಕರವಾಗಿದೆ. ವಾಸ್ತವವಾಗಿ ಗಣೇಶನಿಗೆ ಸಮರ್ಪಿತವಾದ ಯಾವುದೇ ಇತರ ವೈದಿಕ ಮಂತ್ರಗಳನ್ನು ಪಠಿಸಬಹುದು. ಸಂಕಷ್ಟ ಚತುರ್ಥಿ ತಿಥಿ ಸಮಯ ಏಪ್ರಿಲ್ 2025ರ ಚತುರ್ಥಿ ತಿಥಿ ಸಮಯ ಏಪ್ರಿಲ್ 16 ಮಧ್ಯಾಹ್ನ 1:17ರಿಂದ ಹಾಗೂ ಏಪ್ರಿಲ್ 17 ಮಧ್ಯಾಹ್ನ 3:23ರವರೆಗೆ. ಸಂಕಷ್ಟ ಚತುರ್ಥಿಯ ಮಹತ್ವ. ಸಂಕಷ್ಟ ಚತುರ್ಥಿಯ ಪವಿತ್ರ ದಿನದಂದು ಚಂದ್ರನನ್ನು ನೋಡುವುದರಲ್ಲಿ ವಿಶೇಷ ಮಹತ್ವವಿದೆ. ಗಣೇಶನ ಕಟ್ಟಾ ಭಕ್ತರು ತಮ್ಮ ದೇವರನ್ನು ವಿಶೇಷವಾಗಿ ಅಂಗಾರ್ಕಿ ಚತುರ್ಥಿಯಂದು ಭಕ್ತಿಯಿಂದ ಪ್ರಾರ್ಥಿಸುವುದರಿಂದ ಅವರ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಅವರು ಸಮೃದ್ಧ ಜೀವನವನ್ನು ನಡೆಸುತ್ತಾರೆ ಎಂದು ನಂಬುತ್ತಾರೆ. ಮಕ್ಕಳಿಲ್ಲದ ದಂಪತಿಗಳು ಸಂತಾನವನ್ನು ಪಡೆಯಲು ಸಂಕಷ್ಟ ಚತುರ್ಥಿ ವ್ರತವನ್ನು ಸಹ ಆಚರಿಸುತ್ತಾರೆ. ಪ್ರತಿ ಚಂದ್ರಮಾನ ಮಾಸದಲ್ಲಿ ಸಂಕಷ್ಟ ಚತುರ್ಥಿಯನ್ನು ಆಚರಿಸುವುದರಿಂದ ಪ್ರತಿ ತಿಂಗಳು ಗಣೇಶನನ್ನು ವಿಭಿನ್ನ ಪೀಠ ಮತ್ತು ಹೆಸರಿನಿಂದ ಪೂಜಿಸಲಾಗುತ್ತದೆ. ಒಟ್ಟು 13 ವ್ರತಗಳಿವೆ. ಪ್ರತಿಯೊಂದು ಒಂದು ನಿರ್ದಿಷ್ಟ ಉದ್ದೇಶ ಮತ್ತು ಕಥೆಯನ್ನು ಹೊಂದಿದೆ. ಇದನ್ನು ವ್ರತಕಥಾ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಒಟ್ಟು 13 ವ್ರತಕಥೆಗಳಿವೆ. ಪ್ರತಿ ತಿಂಗಳಿಗೆ ಒಂದು ಮತ್ತು ಕೊನೆಯ ಕಥೆ ಆದಿಕಕ್ಕೆ ಅಂದರೆ ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿ 4 ವರ್ಷಗಳಿಗೊಮ್ಮೆ ಬರುವ ಒಂದು ಹೆಚ್ಚುವರಿ ತಿಂಗಳು.
ಈ ವ್ರತದ ಪ್ರತಿಯೊಂದು ಕಥೆಯು ಪ್ರತಿ ತಿಂಗಳು ವಿಶಿಷ್ಟವಾಗಿದ್ದು ಆ ತಿಂಗಳಲ್ಲಿ ಮಾತ್ರ ಪಠಿಸಲಾಗುತ್ತದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಈ ಪವಿತ್ರ ದಿನದಂದು ಶಿವನು ವಿಷ್ಣು, ಲಕ್ಷ್ಮಿ ಮತ್ತು ಪಾರ್ವತಿಯನ್ನು ಹೊರತುಪಡಿಸಿ ಇತರ ದೇವರುಗಳಿಗಿಂತ ತನ್ನ ಮಗ ಸಂಕಷ್ಟ ಶ್ರೇಷ್ಠತೆಯನ್ನು ಘೋಷಿಸಿದನು. ಅಂದಿನಿಂದ ಸಂಕಷ್ಟಿ ದೇವರನ್ನು ಸಮೃದ್ಧಿ, ಅದೃಷ್ಟ ಮತ್ತು ಸ್ವಾತಂತ್ರ್ಯದ ದೇವರಾಗಿ ಪೂಜಿಸಲಾಗುತ್ತದೆ. ಸಂಕಷ್ಟಿ ಚತುರ್ಥಿಯ ದಿನದಂದು ಗಣೇಶನು ತನ್ನ ಎಲ್ಲ ಭಕ್ತರಿಗೆ ಭೂಮಿಯ ಉಪಸ್ಥಿತಿಯನ್ನು ದಯಪಾಲಿಸುತ್ತಾನೆ ಎಂದು ನಂಬಲಾಗಿದೆ. ಸಂಕಷ್ಟಿ ಚತುರ್ಥಿ ವ್ರತದ ಮಹತ್ವವನ್ನು ಭವಿಷ್ಯ ಪುರಾಣ ಮತ್ತು ನರಸಿಂಹ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಇದನ್ನು ಸ್ವತಃ ಕೃಷ್ಣನು ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನಿಗೆ ವಿವರಿಸಿದನು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.